Hey guys, hi, welcome to Vedita's Kitchen. ಇವತ್ತು ನಾವು one of the healthy drink ಆಗಿರೋ ಕ್ಯಾರೆಟ್ ಜ್ಯೂಸ್ ಹೇಗೆ ಮಾಡೋದು ನೋಡೋಣ. ಮನೆಯಲ್ಲೇ ಅವೈಲೇಬಲ್ ಇರೋ ಐಟಮ್ಸಿಂದ ಫ್ಲೇವರ್ಸ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಟೇಸ್ಟಿಯಾಗಿ ಈ ಜ್ಯೂಸನ್ನ ಯಾವ ಥರ ಮಾಡ್ಕೊಡೋದು ಅಂತ ತೋರಿಸ್ತಾ ಇದ್ದೀನಿ. ಒಳ್ಳೆ ಫ್ರೆಶ್ ಆಗಿರೋ ಕ್ಯಾರೆಟ್ನ ತಂದ್ಕೊಂಬಿಡಿ, ಅದನ್ನು ಚೆನ್ನಾಗಿ ಚಾಪ್ ಮಾಡ್ಕೊಳ್ಳಿ, ವಾಶ್ ಮಾಡಿ. ಅದ್ರ ಜೊತೆಗೆ ಸ್ವಲ್ಪ ಜಿಂಜರು, ಈ ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕ್ಯಾಶ್ಯೂಸು, ಬೆಲ್ಲ ಮತ್ತು ಇಲೈಚಿ ಬಂದುಬಿಟ್ಟು ಇದು ಆಪ್ಷನಲ್ಲು. ಶುಗರ್ ಇರೋರು ಬೆಲ್ಲನ ಅವಾಯ್ಡ್ ಮಾಡಿ, ಇಲಾಚಿನೂ ಒಬ್ಬೊಬ್ರಿಗೆ ಇರಿಟೇಷನ್ ಆಗುತ್ತೆ. ಆ ಫ್ಲೇವರ್ ಲೈಕ್ ಮಾಡಿದರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಈಗ ವಾಟ್ರಲ್ಲಿ ಕ್ಯಾರೆಟು, ಕ್ಯಾಶ್ಯೂಸು ಮತ್ತು ಜಿಂಜರು ರಾ ತಿಂದರೆ ಕೆಲವೊಬ್ಬರಿಗೆ ಸ್ಟಮಕ್ ಅಪ್ಸೆಟ್ ಆಗುತ್ತೆ. ಸೊ ಅದಕ್ಕೇ ಅದನ್ನು ಸ್ವಲ್ಪ 3 to 4 minutes ಬಿಸಿ ನೀರಲ್ಲಿ ಹಾಕ್ಬಿಟ್ಟು ತೆಕ್ಕೊ. ನಮಗೆ ವೆಜಿಟೇಬಲ್ಸಲ್ಲಿ ಮತ್ತು ಫ್ರೂಟ್ಸಲ್ಲಿ ಆಲ್ರೆಡಿ ನ್ಯಾಚುರಲ್ ಶುಗರ್ ಮತ್ತು ಸಾಲ್ಟ್ ಇರುತ್ತೆ. ಸೊ ಆದಷ್ಟು ನಾವು ಇದನ್ನು ಅವಾಯ್ಡ್ ಮಾಡಬೇಕು ಆ್ಯಡ್ ಮಾಡೋದು. ಇಲ್ಲ ನಮಗೆ ಸ್ವಲ್ಪ ಶುಗರ್ ಇದ್ದರೆ ಬೆಟರ್ ಅನಿಸುತ್ತೆ ಕುಡಿಲಿಕ್ಕೆ ಅನ್ನೋರು ಲೈಟಾಗಿ ಬೆಲ್ಲನ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. It's will really give a good flavour. ಈಗ ನಾನು ಬಿಸಿ ನೀರಿಂದ ತೆಗೆದಿರೋ ಕ್ಯಾರೆಟ್ನ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ, ನಿಮಗೆ ಒಳ್ಳೆ ಕ್ಯಾರೆಟ್ ಜ್ಯೂಸ್ ರೆಡಿ ಆಗುತ್ತೆ. ನೀವು ಈ ಫ್ಲೇವರ್ಸ್ ಏನು ಬೇಡ, ಹೆಲ್ತಿಯಾಗಿ ಬರೀ ಕ್ಯಾರೆಟ್ ಜ್ಯೂಸೇ ಕುಡಿತೀನಿ ಅಂದ್ರೂ ಬರೀ ಕ್ಯಾರೆಟ್ನ ಬಿಸಿ ಮಾಡ್ಕೊಂಡು ಬೇಕಿದ್ರೆ ಮಾಡ್ಕೊಳ್ಳಿ. ಬಟ್ ಡೈಲಿ ರಾ ಕುಡಿಯೋದು, ಡೈಲಿ ಬರೀ ಕ್ಯಾರೆಟ್ ಕುಡಿಯೋದು ನಮಗೊಂಥರ ಬೋರಿಂಗ್ ಫೀಲ್ ಆಗುತ್ತೆ. ಸೊ ನಾವು ಇದ್ರ ಜೊತೆ ಆ್ಯಡೆಡ್ ಫ್ಲೇವರ್ಸ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಅದೊಂಥರ ಎಕ್ಸೈಟ್ಮೆಂಟ್ ಕೊಡುತ್ತೆ ಕುಡಿಯೋಕ್ಕೆ. ಸೊ ಇಷ್ಟೇ, ನಾವು ನಮ್ಮ ಮನೆಯಲ್ಲಿ ಇದೇ ಥರ ವೆಜಿಟೇಬಲ್ಸ್ ಯಾವ್ದ್ಯಾವ್ದು ನಾವು ಕುಡಿಲಿಕ್ಕಾಗುತ್ತೋ ಅದನ್ನೆಲ್ಲ ಜ್ಯೂಸ್ ಮಾಡ್ಕೊತೀವಿ. ಫಾರ್ ಎಕ್ಸಾಂಪಲ್ ಕ್ಯಾರೆಟ್, ಆಮೇಲೆ ಸೌತೆಕಾಯಿ, ಆಮೇಲೆ ಸೋರೆಕಾಯಿ, ಆಮೇಲೆ ಹೀರೆಕಾಯಿ, ಆಮೇಲೆ ಕೆಲವೊಂದು ದಿವಸ ಹಾಗಲಕಾಯಿ ಜ್ಯೂಸ್ ಮಾಡ್ಕೊತೀವಿ. ಸೊ ಈ ಥರ ನೀವು ವೆಜಿಟೇಬಲ್ಸ್ನ ಚೆನ್ನಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು.
ಸೂಪರ್ ಇದೆ. ಬರೀ ಕ್ಯಾರೆಟ್ ಒಂದೇ ಹಾಕಿ ಮಾಡಿದರೆ ಅಷ್ಟು ರುಚಿಯಾಗಿರೋದಿಲ್ಲ. ಇದು ಮಕ್ಕಳು ಕೂಡ ತುಂಬ ಇಷ್ಟಪಡ್ತವೆ. ಇದರಲ್ಲಿ ಏಲಕ್ಕಿ ಇದೆ, ಗೋಡಂಬಿ ಇದೆ, ಎಲ್ಲ ಹಾಕಿದ್ದೀವಿ. ಇದ್ರ ಟೇಸ್ಟ್ ಅಂತೂ ಯಾವ ಜ್ಯೂಸ್ ಅಂಗಡಿಯಲ್ಲಿ ಕುಡಿದ್ರೂ ಕೂಡ ನಮಗೆ ಈ ಮನೇಲಿ ಮಾಡಿದ ರುಚಿ ಸಿಗಲ್ಲ. ತುಂಬ ಚೆನ್ನಾಗಿದೆ.